Welcome back to our channel. ಸ್ನೇಹಿತರೆ, ನಟಿ ಬಿ ಸರೋಜಾದೇವಿಯವರು ಇನ್ನಿಲ್ಲ. ವಿಧಿ ಬರಹದ ಮುಂದೆ ನಟಿಯ ಬಾಳು ಅಂತ್ಯ ಕಂಡಿದೆ. ಹಾಗಾದರೆ ಬಿ ಸರೋಜಾದೇವಿಯವರ ಫ್ಯಾಮಿಲಿ ಬಗ್ಗೆ ನಿಮಗೆಷ್ಟು ಗೊತ್ತು? ಬಿ ಸರೋಜಾದೇವಿಯವರ ಪತಿ ಹಾಗೂ ಅವರ ಮಕ್ಕಳು ಯಾರು? ಈಗ ಅವರು ಏನು ಮಾಡ್ತಿದ್ದಾರೆ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನಟಿ ಬಿ ಸರೋಜಾದೇವಿಯವರ ಆತ್ಮಕ್ಕೆ ಶಾಂತಿ ಕೋರಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗದಲ್ಲಿ ನಟಿ ಬಿ ಸರೋಜಾದೇವಿಯವರು ಒಂದು ರೀತಿಯ ದಂತಕತೆ ಅಂತಲೇ ಹೇಳಬಹುದು. ಸಿನಿಮಾ ರಂಗದಲ್ಲಿ ಉತ್ತುಂಗದ ಯಶಸ್ಸಿನಲ್ಲಿ ಮೆರೆತಿರುವಾಗಲೇ ನಟಿ ಸರೋಜಾದೇವಿ 1967ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಮೆಕ್ಯಾನಿಕಲ್ ಎಂಜಿನಿಯರ್ ಆಗಿದ್ದಂತಹ ಶ್ರೀಹರ್ಷ ಅವರ ಬಾಳಿಗೆ ಬಾಳ ಜ್ಯೋತಿಯಾಗಿ ಹೋಗ್ತಾರೆ. ಆದರೆ ಶ್ರೀಹರ್ಷ ಅವರು ಹೆಚ್ಚು ಕಾಲ ನಟಿ ಸರೋಜಾದೇವಿಯವರ ಒಟ್ಟಿಗೆ ಇರಲಿಕ್ಕಾಗಿಲ್ಲ. 1986ರಲ್ಲಿ ಶ್ರೀಹರ್ಷ ಅವರಿಗೆ ಹೃದಯಾಘಾತವಾಗುತ್ತೆ. ಹೃದಯಾಘಾತದಿಂದ ಸಾವನ್ನಪ್ಪಿದ ನಂತರ ನಟಿ ಸರೋಜಾದೇವಿಯವರ ಜೀವನವೇ ಬೇರೆ ಹಾದಿಯನ್ನು ಹಿಡಿದ್ಬಿಡುತ್ತೆ. ಪ್ರತಿಯೊಂದರಲ್ಲೂ ಕೂಡ ಕಷ್ಟವನ್ನು ಅನುಭವಿಸ್ತಾರೆ. ಎಲ್ಲರೂ ಕೂಡ ಮತ್ತೊಂದು ಮದುವೆ ಆಗಬೇಕು, ಹಾಗೆ ಅವರ ತಾಯಿ ಕೂಡ ಇನ್ನೊಂದು ಮದುವೆ ಮಾಡ್ಕೋ ಅಂತ ಹೇಳಿದ್ರು ಕೂಡ ಶ್ರೀಹರ್ಷ ಅವರ ಜಾಗಕ್ಕೆ ಯಾರನ್ನು ತರ್ಲಿಕ್ಕಾಗಲ್ಲ ಅಂತ ಹೇಳಿ ನಟಿ ಇನ್ನೊಂದು ಮದುವೆಯನ್ನು ಕೂಡ ಆಗಲ್ಲ. ಇನ್ನು ಶ್ರೀಹರ್ಷ ಹಾಗೂ ನಟಿ ಸರೋಜಾದೇವಿಯವರಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮಗಳು ಇಂದಿರಾ. ಹೌದು, ಗಣರಾಜ್ಯೋತ್ಸವದಂದು ಹುಟ್ಟಿದಂತಹ ಮಗಳಿಗೆ ಜೊತೆಗೆ ಇಂದಿರಾ ಗಾಂಧಿ ಅಭಿಮಾನಿಯಾಗಿರ್ತಕ್ಕಂಥ ಸರೋಜಾದೇವಿಯವರು ಮಗಳಿಗೆ ಇಂದಿರಾ ಅಂತ ಹೆಸರಿಡ್ತಾರೆ. ಇನ್ನು ಮಗ ಗೌತಮ್. ಹೌದು, ಮಗನ ಹೆಸರು ಗೌತಮ್ ಅಂತ. ಗೌತಮ್ ರಾಮಚಂದ್ರನ್ ಅಂತ ಪೂರ್ಣ ಹೆಸರನ್ನ ಇಟ್ಟಿದ್ದಾರೆ. MGR ಅವರು ಮಗನನ್ನ ಎತ್ಕೊಂಡು ರಾಮಚಂದ್ರ ರಾಮಚಂದ್ರ ಅಂತ ಹೇಳ್ತಿದ್ರಂತೆ. ಅದಕ್ಕೋಸ್ಕರ ಮಗನಿಗೆ ಗೌತಮ್ ರಾಮಚಂದ್ರನ್ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಶ್ರೀಹರ್ಷ ಅವರು ತೀರಿಕೊಂಡ ನಂತರ ನಟಿಯ ಬಾಳು ಬದಲಾಗುತ್ತೆ. ಯಾರು ಕೂಡ ಇವರಿಗೆ ಕುಂಕುಮವನ್ನು ಕೊಡ್ತಾ ಇರ್ಲಿಲ್ವಂತೆ, ಶುಭ ಕಾರ್ಯಕ್ಕೆ ಸೇರಿಸ್ತಿರ್ಲಿಲ್ವಂತೆ. ಆಗ ಬಹಳಷ್ಟು ನೊಂದುಕೊಂಡಿದ್ರಂತೆ. ಇನ್ನೊಂದು ಮದುವೆ ಆಗಿದ್ರೆ ನಾನು ಸುಮಂಗಲಿ ಆಗ್ಬಿಡ್ತಿದ್ನಾ ಅಂತ ಎಷ್ಟೋ ಸಾಲಿ ಯೋಚನೆ ಮಾಡಿದ್ದಾರಂತೆ. ಆದರೆ ಸಮಾಜ ನನ್ನನ್ನು ಎಷ್ಟೇ ಚುಚ್ಚಿದ್ರು ಇನ್ನೊಂದು ಮದುವೆ ಆಗಬೇಕು ಅಂತ ತಾಯಿ ಹಠ ಹಿಡಿದ್ರು ಕೂಡ ಶ್ರೀಹರ್ಷ ಅವರ ಜಾಗಕ್ಕೆ ಮತ್ತೊಬ್ಬರನ್ನ ತರಲಿಕ್ಕೆ ನನಗೆ ಆಗಲಿಲ್ಲ, ಹೀಗಾಗಿ ನಾನು ಸಿಂಗಲ್ ಆಗಿನೇ ಇದ್ದೀನಿ ಅಂತ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರಿಗೆ ಸ್ಪೆಷಲ್ thanks ಅನ್ನು ಕೂಡ ಹೇಳ್ಕೊಂಡಿದ್ದಾರೆ. ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ಅವರು ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆಗೆ ನಿಂತರು. ನನ್ನ ಕಷ್ಟಗಳನ್ನು ಅವರ ಹತ್ರ ನಾನು ಹಂಚ್ಕೊಳ್ತಿದ್ದೆ. ಆ ಇಬ್ಬರು ವ್ಯಕ್ತಿಗಳು ನನ್ನ ಬಾಳಿನಲ್ಲಿ ತುಂಬ ಸ್ಪೆಷಲ್ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ವಿಡಿಯೋ ತುಣುಕುಗಳು ಇದೀಗ ಎಲ್ಲ ಕಡೆ ವೈರಲ್ ಆಗ್ತಿದ್ದು, ನಟಿ ಸರೋಜಾ ದೇವಿಯವರ ಒಂದು ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ RIP ಅಂತ ಕಮೆಂಟ್ ಮಾಡಿ. Thank you.